ಅಖಂಡ ದೇವದುರ್ಗದ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ತಂತ್ರಜ್ಞಾನ ಹಬ್ ಆಗಿರುವ ಬೆಂಗಳೂರನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಕೇಂದ್ರ ಸರ್ಕಾರ ಕಟಿಬದ್ಧವಾಗಿದೆ. ಚಂದ್ರಯಾನದ ಯಶಸ್ಸಿನಿಂದ ಹೆಮ್ಮೆಯನ್ನು ಗಳಿಸಿರುವ ಬೆಂಗಳೂರಿಗೆ ನಾವು ಮತ್ತಷ್ಟು ಗರಿಗಳನ್ನು ತರಲಿದ್ದೇವೆ ಎಂದು ಪ್ರಧಾನಿ ನರೇಂದ್ರ ಮೋದಿಯವರು ಬೆಂಗಳೂರು ಜನರಿಗೆ ಆಶ್ವಾಸನೆ ನೀಡಿದ್ದಾರೆ. ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಅರಮನೆ ಮೈದಾನದಲ್ಲಿ ನಡೆದ ಬಿಜೆಪಿ ಬೃಹತ್ ಬಹಿರಂಗ ಪ್ರಚಾರದಲ್ಲಿ ಭಾಗವಹಿಸಿದ್ದವರು ಬೆಂಗಳೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಶ್ರಮವಹಿಸುತ್ತಿರುವುದಾಗಿ ಹೇಳಿದ್ದಾರೆ. ಕನ್ನಡದಲ್ಲಿ ತಮ್ಮ ಮಾತುಗಳನ್ನು ಆರಂಭಿಸಿದ ಮೋದಿ, ಬೆಂಗಳೂರಿನ ತನ್ನ ಸಹೋದರ ಸಹೋದರಿಯರೇ ನಮಸ್ಕಾರಗಳೆಂದರು. ಬೆಂಗಳೂರಿಗೆ ಬಂದಾಗಲೆಲ್ಲ ಅವರು ಕನ್ನಡದಲ್ಲಿ ಮಾತನಾಡುವುದು ಮಾಮೂಲಾಗಿದ್ದರೂ ಅವರ ಬಾಯಿಂದ ಕನ್ನಡ ಕೇಳಿದಾಕ್ಷಣ ಅಲ್ಲಿ ನೆರೆದಿದ್ದ ಅಪಾರ ಜನ ಆಕಾಶ ಮುಟ್ಟುವಷ್ಟು ಜೋರಾಗಿ ಶಿಳ್ಳೆ ಚಪ್ಪಾಳೆ ತಟ್ಟಿದರು. ಆ ನಂತರ ಮೋದಿಯವರು ದೊಡ್ಡ ಗಣಪತಿಗೆ ನಮಸ್ಕಾರ ಎಂದು ಹೇಳಿದರು. ಆಗಲೂ ಜನರು ಭಾರಿ ದೊಡ್ಡ ಮಟ್ಟದಲ್ಲಿ ಚಪ್ಪಾಳೆ ತಟ್ಟುತ್ತಾ ತಮ್ಮ ಸಂತಸ ವ್ಯಕ್ತಪಡಿಸಿದರು. ನಂತರ ಮಾತು ಮುಂದುವರಿಸಿದ ಅವರು, ಬೆಂಗಳೂರು ನಗರವು ತಂತ್ರಜ್ಞಾನ ವಿಚಾರದಲ್ಲಿ ಇಡೀ ವಿಶ್ವದ ಗಮನ ಸೆಳೆದಿರುವುದನ್ನು ಪ್ರಸ್ತಾಪಿಸಿದರು. ಬೆಂಗಳೂರಿನ ಈ ಹೆಗ್ಗಳಿಕೆ ಮತ್ತಷ್ಟು ಕೊಡುಗೆಗಳನ್ನು ನೀಡಲು, ಬೆಂಗಳೂರಿಗೆ ಮತ್ತಷ್ಟು ಜಾಗತಿಕ ಮನ್ನಣೆಗಳನ್ನು ತರಲು ಕೇಂದ್ರ ಸರ್ಕಾರ ಉತ್ಸುಕವಾಗಿದೆ ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಅಭಿವೃದ್ಧಿಯನ್ನು ತಂದಿದ್ದೇವೆ. ಜಗತ್ತಿನ ವಿಮಾನ ತಯಾರಿಕಾ ಸಂಸ್ಥೆಗಳಲ್ಲಿ ಅಗ್ರ ಸಂಸ್ಥೆಯಾದ ಬೋಯಿಂಗ್ ಕಂಪನಿಯ ಕ್ಯಾಂಪಸ್ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಉದ್ಘಾಟನೆಯಾಗಿದೆ. ಇಂಥ ಅನೇಕ ಹೆಗ್ಗಳಿಕೆಯನ್ನು ನಾವು ಬೆಂಗಳೂರಿಗೆ ತರಲಿದ್ದೇವೆ ಎಂದು ಹೇಳಿದರು. ಇದೇ ವೇಳೆ ತಂತ್ರಜ್ಞಾನ ಅಭಿವೃದ್ಧಿಗೆ ತಮ್ಮ ಸರ್ಕಾರ ನೀಡಿದ ಕೊಡುಗೆಗಳನ್ನು ಬಣ್ಣಿಸಿದ ಅವರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದಲ್ಲಿ ಮೊಬೈಲ್ ಡೇಟಾ ಬಿಲ್ಗೆ ತುಂಬ ಹಣ ಕೊಡಬೇಕಿತ್ತು. ಇಂದು ದೇಶದ ಯುವ ಪೀಳಿಗೆಯು ತಾವು ತಿಂಗಳಿಗೆ ಬಳಸುವ ಡೇಟಾಕ್ಕಾಗಿ ಐನೂರು ರೂಪಾಯಿಗಳಿಂದ ಏಳು ರೂಪಾಯಿವರೆಗೆ ಖರ್ಚು ಮಾಡುತ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕಕ್ಕೂ ಮೊದಲು ಇದ್ದ ಪರಿಸ್ಥಿತಿಯೇ ಈಗಲೂ ಇದ್ದಿದ್ದರೆ ಆ ಬಿಲ್ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳಿಂದ ಏಳು ಸಾವಿರ ರೂಪಾಯಿಗಳಷ್ಟಾಗಿರುತ್ತಿತ್ತು. ಹೀಗೆ ನಾವು ಡೇಟಾವನ್ನು ಅಗ್ಗವಾಗಿಸಿ ಜನರಿಗೆ ಅದರ ಸದುಪಯೋಗ ಸಿಗುವಂತೆ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಡೇಟಾ ಗವರ್ನೆನ್ಸ್, ಡೇಟಾ ಮಾನಿಟೈಸೇಷನ್ ಕಡೆಗೂ ನಾವು ಒತ್ತು ಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ಕೈಗೊಂಡ ಇಂಥ ಎಲ್ಲ ಕ್ರಮಗಳಿಂದಾಗಿ ಇಂದು ವಿಶ್ವಮಟ್ಟದಲ್ಲಿ ಆಗುತ್ತಿರುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಾಂತಿಯಲ್ಲಿ ಭಾರತವು ದಾಪುಗಾಲಿಟ್ಟು ಸಾಗಲು ಸಹಾಯವಾಗಿದೆ ಎಂದು ಮೋದಿ ಹೇಳಿದರು. ಅಷ್ಟೇ ಅಲ್ಲದೆ ಮುಂದೆ ಬೆಂಗಳೂರಿಗೆ ನಾವು ಸಿಕ್ಸ್ ಜಿ ತಂತ್ರಜ್ಞಾನ ತರಲಿದ್ದೇವೆ. ಜೊತೆಗೆ ಭಾರತದ ಹೆಮ್ಮೆಯ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯು ಚಂದ್ರಯಾನ ಯಶಸ್ಸಿನೊಂದಿಗೆ ಇಡೀ ವಿಶ್ವದ ಗಮನ ಸೆಳೆದಿದೆ. ಅಂತ ಸಂಸ್ಥೆಗೆ ಮುಂದೆ ಗಗನಯಾನದ ಹಿರಿಯನ್ನು ತಂದುಕೊಡಲಿದ್ದೇವೆ ಎಂದರು. ಅದನ್ನು ಕೇಳಿ ಜನರು ಚಪ್ಪಾಳೆ ತಟ್ಟುತ್ತಾ ಶಿಳ್ಳೆ ಹಾಕುತ್ತಾ ಸ್ವಾಗತಿಸಿದರು. ಕೇವಲ ತಂತ್ರಜ್ಞಾನವಷ್ಟೇ ಅಲ್ಲದೆ ಬೆಂಗಳೂರಿನ ಮೂಲ ಸೌಕರ್ಯಗಳಿಗೂ ತಮ್ಮ ಸರ್ಕಾರ ಒತ್ತು ಕೊಡುತ್ತಿದೆ. ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಬೆಂಗಳೂರಿನ ಮೆಟ್ರೋ ಮಾರ್ಗದ ಒಟ್ಟಾರೆ ಸಂಚಾರ ವ್ಯಾಪ್ತಿ ಹದಿನೇಳು ಕಿಲೋಮೀಟರ್ನಷ್ಟಿತ್ತು. ಈಗ ಅದನ್ನು ಎಪ್ಪತ್ತು ಕಿಲೋಮೀಟರ್ಗೂ ಅಧಿಕವಾಗಿ ವಿಸ್ತರಿಸಲಾಗಿದೆ ಎಂದರು.
ನಂತರ ಬೆಂಗಳೂರಿನ ಗ್ರಾಮಾಂತರ ಬಗ್ಗೆಯೂ ಮಾತನಾಡಿದ ಮೋದಿ ಅವರು, ಬೆಂಗಳೂರು ಗ್ರಾಮಾಂತರವು ಕೃಷಿ ಆಧಾರಿತ ಪ್ರದೇಶವಾಗಿದೆ. ಅಲ್ಲಿ ರಾಗಿಯನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಈಗಾಗಲೇ ಕೇಂದ್ರ ಸರ್ಕಾರವು ತನ್ನ ಶ್ರೀ ಅನ್ನ ಎಂಬ ಯೋಜನೆಯಡಿ ರಾಗಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ದೊಡ್ಡ ಮಾರುಕಟ್ಟೆ ಸಿಗುವಂತೆ ಮಾಡಿದ್ದೇವೆ. ಇದು ಬೆಂಗಳೂರು ಗ್ರಾಮಾಂತರದಲ್ಲಿ ರಾಗಿ ಬೆಳೆಯುವ ಸಣ್ಣಪುಟ್ಟ ರೈತರಿಗೆ ಹೆಚ್ಚು ನೆರವಾಗಲಿದೆ ಎಂದರು. ಅಲ್ಲದೆ ದೇಶದ ಇತರ ಭಾಗಗಳಲ್ಲಿರುವ ರೈತರಿಗೆ ಸಿಗುವಂತೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳು ಬೆಂಗಳೂರು ಗ್ರಾಮಾಂತರದ ರೈತರ ಖಾತೆಗಳಿಗೆ ಜಮೆಯಾಗುವುದು ಮುಂದುವರಿಯಲಿದೆ ಎಂದರು. ಇದೇ ವೇಳೆ ಕರ್ನಾಟಕದಿಂದ ಕೇಂದ್ರವು ತೆರಿಗೆ ರೂಪದಲ್ಲಿ ಪಡೆಯುವ ಆದಾಯಕ್ಕೆ ಪ್ರತಿಯಾಗಿ ಏನನ್ನೂ ನೀಡುತ್ತಿಲ್ಲ ಎಂಬ ಕಾಂಗ್ರೆಸ್ಸಿಗರ ಟೀಕೆಗೆ ಪ್ರತ್ಯುತ್ತರ ನೀಡಿದ ಮೋದಿ, ಬೆಂಗಳೂರು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಗಣನೀಯ ಕಾಣಿಕೆ ನೀಡುತ್ತಿದೆ. ಅದಕ್ಕೆ ಪ್ರತಿಯಾಗಿ ನಾವು ಸಹ ಇಂಥ ಕಾಣಿಕೆಗಳನ್ನು ನೀಡಿದ್ದೇವೆ ಎಂದರು. ಕೊನೆಗೆ ಕಳೆದ ವಿಧಾನಸಭೆಯ ಸಂದರ್ಭದಲ್ಲಿ ತಮ್ಮ ಭಾಷಣದ ಅಂತ್ಯದಲ್ಲಿ ಹೇಳಿದಂತೆ ಈ ಬಾರಿಯೂ ಮೋದಿಯವರು ಎಲ್ಲ ಮತದಾರರು ಈ ಬಾರಿ ಅತಿ ಉತ್ಸಾಹದಿಂದ ಮತ ಚಲಾಯಿಸಬೇಕು, ಮತದಾನದಲ್ಲಿ ಹೊಸ ದಾಖಲೆ ಬರೆಯಬೇಕೆಂದು ಕರೆ ನೀಡಿದ್ದಲ್ಲದೆ ಜೊತೆಗೆ ನನ್ನದೊಂದು ಪರ್ಸನಲ್ ಕೆಲಸ ಮಾಡಿಕೊಡಬೇಕು. ಪ್ರತಿಯೊಂದು ಮನೆಗೆ ಹೋಗಿ ಮೋದಿಯವರು ಬೆಂಗಳೂರಿಗೆ ಬಂದಿದ್ದರು, ಅವರು ನಿಮಗೆ ತಮ್ಮ ಪ್ರಣಾಮ ಸಲ್ಲಿಸಿದ್ದಾರೆಂದು ಹೇಳಿದ್ದಾರೆಂದು ನನ್ನ ಪರವಾಗಿ ಪ್ರಣಾಮಗಳನ್ನು ಸಲ್ಲಿಸಬೇಕೆಂದು ಮನವಿ ಮಾಡಿದರು. ವೀಕ್ಷಕರೇ, ನಾವು ಕೊಡುತ್ತಿರುವ ಸುದ್ದಿ ನಿಮ್ಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.